Yes sir.
ನಾನು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಶಿರಶ್ಯಾಡ ಗ್ರಾಮದ ರೈತನಾಗಿದ್ದು ಚಂದ್ರಶೇಖರ್ ಸಾತಪ್ಪ ಪಾಸೋಡಿ ಅಂತೇಳಿ. ನಾವು ಮೊದಲು ಈ ಮಹಾಗನಿ ಸಸಿ ಬೆಳೀತಿರೋದು ಯೂಟ್ಯೂಬ್ ಮುಖಾಂತರ ನೋಡಿ ಆ, ಆಗಿ ಸರ್ಚ್ ಮಾಡ್ತಾ ಇದ್ದಾಗ ಆ, ನಮ್ಮ ಕೆ ಬಿ ಜಿನಲ್ ಆಲಿಮಟ್ಟಿ ಅಲ್ಲಿ ಫಾರ್ಮ್ ಇದೆ ಎಂದು ಗುರ್ತಾಯಿತು. ಅಲ್ಲಿ ನಮ್ಗೆ ಹೋಗಿ ಕ- ವಿಚಾರಿಸಲಾಗಿ ಅಲ್ಲಿ ಮಲ್ಲಿಕಾರ್ಜುನ್ ಸರ್ ಅಂತಿದ್ರು. ಅವರು ನಮ್ಗೆ ಪರಿಚಯಿಸಿ ಆ, ಈ ಅಗಿ ಒಯ್ದು ಹಚ್ರಿ ಒಳ್ಳೇದಾಗ್ತದೆ ಅಂತ ಹೇಳಿ ನಮ್ಗೆ ಅಗದಿ ಯೋಗ್ಯ ದರ ಮೂರು ರೂಪಾಯಿ ಅಂತ ಅಗಿ ಕೊಟ್ಟರು ನಮ್ಗೆ. ನಾವು ಹೊರಗಡೆ ನಾವು ಯೂಟ್ಯೂಬ್ನಲ್ಲಿ ಕೇಳಿದಾಗ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಹೇಳ್ತಾ ಇದ್ರು. ಇವಾಗ ಒಂದು ಚತುರ್ವೇದಿ ಕಂಪ್ನಿ ಇದೆ, ಆ ಕಂಪ್ನಿಯವರು ಎಪ್ಪತ್ತು ರೂಪಾಯಿ ಹೇಳಿ ಒಂದು ಅಗ್ರಿಮೆಂಟ್ ಮಾಡ್ಕೋತೀವಿ ಅದು ಮಾಡ್ಕೋತೀವಿ ಅಂತ ಹೇಳಿ ನಮ್ಗೆ ಹೇಳಿದರು. ಆದರೂ ಕೂಡ ನಾವು ಅವ್ರಿಗೆ ನಂಬಿಲ್ಲ. ಬಟ್ ಡಿಪಾರ್ಟ್ಮೆಂಟ್ದವ್ರಿಗೆ ಒಂದು ಸ್ವಲ್ಪ ಒಂದು ಸಲ ವಿಚಾರ ಮಾಡ್ಬೇಕಂತ ಹೇಳಿ ಮಾಡಿದಾಗ ಅಲ್ಲಿ ಮಲ್ಲಿಕಾರ್ಜುನ್ ಸರ್ ಸೊಲ್ಯೂಷನ್ ಕೊಟ್ಟು ನಮ್ಗೆ ಏನಂದರು ಒಂದು ಆರುನೂರು ಅಗಿ ನಮ್ಗೆ ತೋಟಕ್ಕೆ ಕೊಟ್ಟರು. ಆ ನಾವು ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಈ ಒಂದು ಯೂಟ್ಯೂಬ್ ಮುಖಾಂತರ ಅಷ್ಟು ಬೆಳೀತದ ಇಷ್ಟು ಬೆಳೀತದ ಅಂತ ಹೇಳ್ಕೋತ ನಾ ಅದನ್ನೇ ಕೇಳಿದ್ದೆವು. ಬಟ್ ಗಿಡ ಹೆಂಗೆ ಬೆಳಿಬೇಕನ್ನೋದು ನಮ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ಇದ್ರ ಪ್ರತಿಯೊಂದು ಐಡಿಯಾ ಒಂದು ಮ್ಯಾಕ್ಸಿಮಮ್ ನಮ್ಗೊಂದು ಇದು ಆರರಿಂದ ಏಳು ವರ್ಷ ಆಗಿರ್ಬೇಕು ಇದು ಅಂದಾಜು. ನಾವು ಹಚ್ಚಿ ಇದರದ್ದು ನಿಶ್ಚಿತವಾದ ಡೇಟ್ ನನಗೆ ಕನ್ಫರ್ಮ್ ಇಲ್ಲ. ಆ, ಇದು ಹಚ್ಕೊಂಡ ಮ್ಯಾಗ ನಮ್ಗೆ ಏನಾಗ್ಬಿಡ್ತು, ಈಗ ಕೆಲವೊಬ್ಬರು ನರ್ಸರಿಯವರು ನಮ್ಗೆ ಫೋನ್ ಮಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ, ಇದು ಎಷ್ಟಕ್ಕೆ ಮಾರ್ತದೆ ಎಷ್ಟಕ್ಕೆ ಮಾರ್ತದೆ ಅಂತ ಪ್ರತಿಯೊಬ್ಬರು ಕೇಳ್ತಾರೆ. ಇದ್ರದ್ದು ಐಡಿಯಾ ನಮಗಿಲ್ಲ. ಇದು ಅರಣ್ಯ ಕೋಟಿ ವೃಕ್ಷ ಅಭಿಯಾನ ಮಾಡಬೇಕು, ಇದೊಂದು ನಾವು ಆ, ದೇಶಕ್ಕಾಗಿ ನನ್ನ ತೋಟ ಜಾಸ್ತಿ ಇದೆ ಅದೊಂದು ಇಟ್ಟು ಮಾಡಿಕೊಂಡು ಇದು ಒತ್ತಟ್ಟಿ ಒಂದು ಎರಡು ಎಕರೆ ಇರಲಿ ಅಂತೇಳಿ ಇದನ್ನು ಹಚ್ಕೊಂಡೆ ನಾನು. ಇದನ್ನೊಂದು ಮುಂದುವರಿದ ಭಾಗವಾಗಿ ಇದಕ್ಕೆ ಏನು ರೇಟ್ ಮಾರ್ತದೆ ನಮ್ಗೆ ಇನ್ನೂ ಐಡಿಯಾ ಇಲ್ಲ. ಸೊ ಇದು ಸರ್ಕಾರ ನಮಗೆ ಮಾಹಿತಿ ಕೊಡಬೇಕು ಅಷ್ಟೇ. ಬಟ್ ಇದು ಏನಾಗಿದೆಪ್ಪ ಅಂದ್ರೆ ಈ ಗಿಡದ ಹಚ್ಚೋದ್ರಿಂದ ನಮಗೇನ ನೆಮ್ಮದಿ ಅದ. ನಾನು ಒಂದು ಗಿಡ ಹಚ್ಚೀನಿ, ದೇಶಕ್ಕೆ ಒಂದು ಆಮ್ಲಜನಕ ಕೊಡ್ತಾ ಇದ್ದೀನಿ ಅನ್ನುವ ಒಂದು ದೃಷ್ಟಿಯಿಂದ ಹಚ್ಚೀನಿ. ಇದು ಲಾಭ ಲುಕ್ಸಾನ ಆ, ಎರಡನೇದ್ದು. ರೈತ ಬೆಳಿಲಿಕ್ಕೆ ಹೊಲ ಅದ ನಮ್ಗೆ ರಗಡ, ಆ ಹೊಲ ಜೊತೆ ಇದನ್ನು ಇಟ್ಟು ಹಚ್ಕೊಂಡಿನಿ. ಪ್ರತಿಯೊಬ್ಬ ರೈತನು ಕೂಡ ಅಟ್ಲೀಸ್ಟ್ ಆ ಆಲಿಮಟ್ಟಿ ಒಂದು ಅರಣ್ಯ ವಿಭಾಗದ ಉಪಯೋಗ ತಕೊಂಡು ಆ, ಮಧ್ಯದಾಗ ಹಾಕ್ಲಿಕ್ಕೆ ನೀವೆಲ್ಲ ತೊಂದರೆ ಆತಿತ್ತಂದ್ರೆ ಅಟ್ಲೀಸ್ಟ್ ಸಾಲುಗಳ್ದಾಗರೆ ತಂದು ಹಚ್ಕೊಂಡು ಅರಣ್ಯ ಬೆಳೆಸೋ ಒಂದು ಗುರಿ ಇಟ್ಕೋಬೇಕಂತ ಹೇಳಿ ನಾನು ಬಸ್ತಾ ಇದ್ದೀನಿ. ಅದರ ಜೊತೆಗೆ ಕೂಡ ನಮ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಿಂದ ಪ್ರತಿ ಮೂರು ವರ್ಷ ಆ, ಇದು ಆ, ಅಂದಾಜು ಅಂದ್ರೆ ನೂರ ಮೂವತ್ತು ರೂಪಾಯಿ ನಮ್ಗೆ ಹಣ ಸಂದಾಯ ಮಾಡಿದ್ದಾರೆ ಇವರು. ಇಲ್ಲಿವರೆಗೆ ಮೂರು ವರ್ಷ ಮಾಡ್ಯಾರ.
ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ.
ಕೃಷಿ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ನಮಗೆ ನುಕ್ಸಾನ್ ಆಗಿಲ್ಲ. ಈ ಗಿಡದ ಈ ಹೊಲದಿಂದ ಭಾಳ ಆದ್ರೆ ಒಂದು ಎಕರೆಗೆ ಒಂದು ಐವತ್ತು ಸಾವಿರ ಲಾಭ ಬರ್ತಿತ್ತು ನಮ್ಗೆ. ಇಪ್ಪತ್ತ ಇಪ್ಪತ್ತು ಸಾವಿರ ಅವರೇ ಕೊಟ್ಟಾರ ವರ್ಷ ಪ್ರತಿ ವರ್ಷ ನಮ್ಗೆ. ಇದೊಂದು ಉಪಯೋಗ ಅದ. ಇದು ಅರಣ್ಯ ಇಲಾಖೆಯವರು ಗ- ಮನವರಿಕೆ ಮಾಡಿ ನಾವು ಹಚ್ಚಿದ್ದು ಮನವರಿಕೆ ಮಾಡಿ ಅವ್ರಿಗೆ ಒಯ್ದು ಉತಾರಿ ಕಾಗದ ಪತ್ರ ಕೊಟ್ರಂದ್ರೆ ಅವ್ರು ನಿಮ್ಗೆ ಪ್ರೋತ್ಸಾಹಧನ ಅಂತ ಹೇಳಿ ನೀಡಿ ರೈತಿಗೆ ಒಂದು.
ಬೆನ್ನೆಲುಬಾಗಿ ಅವರು ನಿಲ್ತಾರ ಅರಣ್ಯ ಇಲಾಖೆಯವರು ಅಂತ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಇಲ್ಲೆಲ್ಲರೂ ಪ್ರತಿಯೊಬ್ಬರು ನಮ್ಮ ಊರಲ್ಲಿ ನೋಡಿದ್ರೆ ಇದು ಏನು ಏನು ಅಂತ ಕೇಳ್ತಾರೆ. ಆದ್ರೆ ನಮ್ಗೆ ಇನ್ನೂ ಇದ್ರದ್ದು ಪಕ್ಕ ನಿಶ್ಚಿತವಾದ ಮಾಹಿತಿ ಇಲ್ಲ.
ಇವು ಎಷ್ಟು ಅಗಿ ತಂದಿದ್ರಿ ಇವು?
ಆ, ಇದು ಇದು ನಾವು ಮೂರು ರೂಪಾಯಿಗೆ ಒಂದು ತಂದೇವು ಸರ್.
ಅದು ಎಷ್ಟು ಅದಾವೆ ಅಗಿ?
ಆರುನೂರು ಗಿಡ ಅವ್ರಿ, ಆರುನೂರು ಗಿಡ ರೀ.
ಆರುನೂರು. ಇದ್ರ ಜೊತೆಗೆ ಮತ್ತೆ ಯಾವ ಹಣ್ಣಿನ ಅಗಿ ತಂದಿರಿ?
ಇಲ್ಲ ಸರ್, ಯಾವ ಹಣ್ಣಿನ ಬಾರಿ ಗಿಡ ತಂದಿದ್ದೆವು, ಬಾರಿ ಗಿಡನೂ ಹಚ್ಚಿದ್ದೆವು ನಾವು.
ಹಾಂ, ಓಕೆ ಓಕೆ.
ಅದ್ರದ್ದು ಆ, ಇಳುವರಿ ಬರ್ತಾ ಇದೆ ನಮ್ಗೆ. ಅಲ್ಲಿ ಅವನು ನಮಗೆ ಮೂರು ರೂಪಾಯಿಗೆ ಒಂದೇ ಕೊಟ್ಟಾರ.
ಹಾಂ
ಅವರು ಹೆಲ್ಪ್ ಮಾಡಿದಾರೆ ನಮ್ಗೆ. ಆರು ಏಳು ವರ್ಷದಿಂದ ಮಲ್ಲಿಕಾರ್ಜುನ್ ಸರ್ ಅಂತಿದ್ರು, ಅವರೇ ನಮ್ಗೆ ಹೆಲ್ಪ್ ಮಾಡಿದ್ದು. ಆ್ಯಕ್ಚುಲಿ ಇದ್ರ ನಾವು ಆ ಬಾರಿ ಗಿಡನೂ ಮೂವತ್ತರಿಂದ ಮೂವತ್ತೈದು ರೂಪಾಯಿ ಒಂದು ತರ್ತಿದ್ದೆವು. ಬಟ್ ಮೂರು ರೂಪಾಯಿಗೆ ಒಂದು ನಮಗೂ ಒಂದು ಏಳು ಎಂಟುನೂರು ಕೊಡ್ರಿ ಸರ್ ಅಂತ ಏ ಏಳು ಎಂಟುನೂರು ಕೊಡ್ಲಕ್ಕೆ ಬರಲ್ಲ, ನಮ್ಗೆ ಇರೋದೇ ನಾಲ್ಕುನೂರು ಅಂತ ಹೇಳಿದ್ರು. ನಾಲ್ಕುನೂರು ಅಂದರು ಎರಡು ಉತ್ತಾರ ಕೊಟ್ಟು ನಾಲ್ಕುನೂರು ತಂದಿದ್ದೆವು. ಅವನು ಉಪಯೋಗ ನಾವೇನು ಯಾವ ಹೋಗಿ ವೇಸ್ಟ್ ಮಾಡಿಲ್ಲ ನಿಮ್ಮ ಇಲ್ಲ ಅರಣ್ಯ ಇಲಾಖೆಯಿಂದ ತಂದು ನಾವೆಲ್ಲ ಸರಿಯಾಗಿ ಹಚ್ಚಿದೆವು.
ಆರ್ಥಿಕವಾಗಿ ಸಾಧನೆ ಮಾಡಿದ್ವಿ.
ಆರ್ಥಿಕವಾಗಿ ಸಾಧನೆ ಮಾಡಿದೆವು. ನಮ್ಗೆ ರಾಜ್ಯ ಇದು ಒಳಗೆ ನಮ್ಗೆ ವಿಜಯ ಕರ್ನಾಟಕ ಪ್ರಶಸ್ತಿ ಕೊಟ್ಟಾರ. ಮತ್ತು ಕೃಷಿಗೆ ನಮ್ಮ ಹಿಟ್ಟಳಿ ಫಾರ್ಮಿನವ್ರು ಕರೆದು ಅವರು ಪ್ರಶಸ್ತಿ ಕೊಟ್ಟಾರ. ಒಂದು ಪ್ರಗತಿಪರ ರೈತ ಅಂತ ಗುರುತಿಸ್ಯಾರ ಅಷ್ಟೇ.
ಹಾಂ
ಇದರಿಂದ ನಮಗೆ ಎಲ್ಲದಕ್ಕಿಂತ ನೆಮ್ಮದಿ ಸಿಕ್ಕದ. ಸಿದ್ದೇಶ್ವರ ಅರಣ್ಯ ಆ, ಬೆಳೆಸೋಣ ಅಂತೇಳಿ ಎಲ್ಲರೂ ಒಂದು ಒಂದು ಗುರಿ ಇಟ್ಕೊಂಡಾರ.
ಹಾಂ,
ಅದು ಕೂಡ ನಾ ಏನು ಮಾಡೀನಿ, ಸಿದ್ದೇಶ್ವರ ಅಪ್ಪಾಜಿಯವ್ರ ಹೆಸರು ಮ್ಯಾಗ ಇದೊಂದು ನಾನು ಹೊಲ ಇಟ್ಟು ಇರಲಿ ಎರಡು ಎಕರೆ ಅಂತ ಹೇಳಿ ತಿಳ್ಕೊಂಡು ಇದೊಂದು ಮಂದಿ ನೆಳರೆ ಕೊಡೋಣ ಅಂತ ತಿಳ್ಕೊಂಡು ನೆಳ ಕೊಟ್ಟಿನಿ. ಆಮ್ಲಜನಕ ಎಲ್ಲರಿಗೂ ದೊರೀಲಿ ಅಂತ ನನ್ನ ಭಾವನೆ ಅದ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ.
ಇನ್ನೊಂದು ಹೇಳಿ, ಕೋಟಿ ವೃಕ್ಷ ಅಭಿಯಾನ ಈ ಯೋಜನೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗೈತಿ.
ಹ್ಞೂ
ಈ ಯೋಜನೆಯು ನಿರಂತರವಾಗಿ ಸಾಗಬೇಕು.
ಹ್ಞೂ.
ಇದರಿಂದ ಪರ ವಿಜಯಪುರ ಜಿಲ್ಲೆ ಹ್ಞೂ ವಿಜಯಪುರ ಜಿಲ್ಲೆಯ.
ಭಾಳಷ್ಟು ರೈತ್ರಿಗೆ ಅನುಕೂಲ ಆಕತಿ.